ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ KD boy. Welcome back to my hostel life. ಇವತ್ತು ಎಕ್ಸಾಮ್ ಇದ್ದಾವೆ. ಎಲ್ಲ ಬೆಳಗ್ಗೆ ಬೇಗ ಎದ್ದಿದ್ದೆ. ಇವತ್ತು ಓದ್ಕೊಂತ ಕೂತ್ಕೊಂಡಿದ್ದೆ. ಬೆಳಗ್ಗೆ ಲಾಗ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಹುಡುಗರೆಲ್ಲ ಮಲ್ಕೊಂಡಿದ್ರು, ಡಿಸ್ಟರ್ಬ್ ಆಗುತ್ತಂತ. ಆಮೇಲೆ ಎಕ್ಸಾಮ್ ಫುಲ್ ಟೆನ್ಷನಲ್ಲಿದ್ವಿ ಭಾಳ. ಇವತ್ತು ಮಧ್ಯಾಹ್ನ ಇದೆ ಎಕ್ಸಾಮು. ಇವಾಗ 11 ಗಂಟೆಯಿಂದ 1 ಗಂಟೆ
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ತನಕ ಓದ್ಕೊಳಕ್ ಹೋಗ್ತಿದ್ವಿ. ನೋಡ್ರಿ, ಇವತ್ತು ಎಕ್ಸಾಮ್ ಹೆಂಗಾಗುತ್ತಾ ಗೊತ್ತಿಲ್ಲ. ಓದ್ಕೊಂಡು ಫುಲ್ ನೋಡೋಣ ಬನ್ನಿ. ಇವರು ಓದ್ಕೊಳಕ್ ಹೋಗ್ತಿದಾರೆ. ಒಂದ್ ಮ್ಯಾಚ್ ಏನೋ ಫ್ರೀ ಫೈರ್ ಆಡಿ ಹೋಗೋಣ ಅಂತ ಲೈಬ್ರರಿಗೆ ಹೊಂಟಾರ. ಇವನು ಖಾಲಿ, ಇವನು ಎಕ್ಸಾಮ್, ಇವನು 4ನೇ ತಾರೀಕು ಅದಾವು. ಒಟ್ಟ ಓದವಲ್ಲ. ಯಾವಾಗ ಓದ, ಯಾವಾಗಿಂದ ಓದೋದು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ನಾಳೆ ಇವತ್ತೊಂದಿನ ಬಿಟ್ಟು 2ನೇ ತಾರೀಕಿಂದ ಓದ್ತೀನಿ. ಎಲ್ಲ ಡಿಲೀಟ್ ಮಾಡಿ 20 ದಿನಗಳ ಕಾಲ ಇನ್ಸ್ಟಾಗ್ರಾಮ್ ಇಂದ ದೂರ ಇರ್ತೀನಿ ನಾನು.
ಏನೇನ್? ಆಮೇಲೆ?
ಆಮೇಲೆ ಸ್ನ್ಯಾಪು ಅವಾಗ ಹಾಕ್ತಾ ಇರ್ತೇನೆ, ಸ್ಟ್ರೀಟ್ ಮೇಂಟೈನ್ ಮಾಡ್ತಾ ಇರ್ತೇನೆ.
ಸ್ನ್ಯಾಪ್.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ನೆಕ್ಸ್ಟ್ ವಾಟ್ಸಪ್ ಜಾಸ್ತಿ ಯೂಸ್ ಮಾಡಲ್ಲ.
ಎಲ್ಲ ಸೋಷಿಯಲ್ ಮೀಡಿಯಾದಿಂದ ದೂರ ಇರು.
ದೂರ ಇರ್ತೀನಿ.
ಆದ್ರೆ ನನ್ನ ವಿಡಿಯೋ ಮಾತ್ರ ನೋಡ್ತಿರು.
ನಾನು ನಿನ್ ವಿಡಿಯೋ ಫಸ್ಟ್ ಲೈಕ್ ಮಾಡೋದು ನೋಡಿಲ್ಲ.
ಹೌದು. ಗೌರಾಜ. ಓಯ್ ರಾಹುಲ, ಇವರು ಒಂದ್ ಮ್ಯಾಚ್ ಆಡಿ ನೆಕ್ಸ್ಟ್ ಓದ್ಕೊಳಕ್ ಹೋಗ್ತೀನಿ ಅಂತ ಹೇಳ್ಯಾರ. ಆಡ್ರಿ ಆಡ್ರಿ ಗೈಸ್, ಮೈಂಡ್ ಫ್ರೆಶ್ ಮಾಡ್ಕೊಂತಾರಂತೆ. ಓಕೆ, ಬಾಯ್. ಲೈಬ್ರರಿ ತಳಗ ಎಷ್ಟು ಜನ ಓದ್ಕೊಂತೀರ ಅಂತ ತೋರಿಸ್ತೀನಿ ಬರ್ರಿ ನಿಮ್ಗೆ. ಇವತ್ತು ಎಕ್ಸಾಮ್ ಇರೋದು, ಫುಲ್ ಎಲ್ಲ ಪ್ರೆಷರ್, ಫುಲ್ ಮಸ್ತ್ ಓದ್ತಿರ್ತಾರೆ ಹುಡುಗರು. ತೋರಿಸ್ತೀನಿ ಬರ್ರಿ. ಎಲ್ಲ ಮಸ್ತಾಗಿ ಓದ್ತಿದ್ದಾರೆ ಎಲ್ಲರೂ, ಫುಲ್ ಡೀಪಾಗಿ ಓದ್ತಿದ್ದಾರೆ ನೋಡ್ರಿ. ನೋಡ್ರಿ, ಇಲ್ಲಿ ಎಲ್ಲ ಫುಲ್ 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 ಕವರ್ ಆಗ್ತಿದೆ ಎಲ್ಲ ಕಡೆ. ಗೈಸ್, ನಂದು ಮಧ್ಯಾಹ್ನ 2 ಗಂಟೆಗೆ ಎಕ್ಸಾಮ್ ಐತೆ. ಇವಾಗ ಕಾಲೇಜ್ಗೆ ಹೋಗ್ತಿದ್ದೀನಿ ಎಕ್ಸಾಮ್ ಬರೆಯೋಕ್ಕೆ. ಟೈಮ್ ಈಗ 1 ಗಂಟೆ ಆಗಿದೆ. ಇನ್ನೊಂದು ಹಾಫ್ ಆನ್ ಅವರಲ್ಲಿ ಕಾಲೇಜಲ್ಲಿ ಇರ್ತೀನಿ. ಎಕ್ಸಾಮ್ ಮುಗಿಸಿ ಮತ್ತೆ ಲಾಗ್ ಕಂಟಿನ್ಯೂ ಮಾಡೋಣ. ಓಕೆ ಗಾಯ್ಸ್, ಎಕ್ಸಾಮ್ ಎಲ್ಲ ಮುಗೀತು. ಫಸ್ಟ್ ಎಕ್ಸಾಮ್ ಬರೆದು ಇವಾಗ ಹೊರಗೆ ಬಂದೀವಿ. ಹೆಂಗಾತ್ ಮಗ?
ಏನೋ ಮಗ, ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಹಿಸ್ಟ್ರಿ ಮುಗಿಸಿ ಬಂದೀವಿ, ಇವಾಗ ಹೊರಗೆ ಬಂದೀವಿ. ನೆಕ್ಸ್ಟ್ ನಾಳೆ ಇಲ್ಲಾರ್ದ ನಾಡ್ದು ಸೆಕೆಂಡ್ ಇಲ್ಲಾರ್ದ ನಾಡ್ದು ಸೆಕೆಂಡ್ ವಿಡಿಯೋ ಐತಿ.
ಮಗ, ಯಾವ ಯಾವ ಬರ್ತೀವಿ ವಿಡಿಯೋ?
ಅಲ್ಲ, ಸೆಕೆಂಡ್ ವಿಡಿಯೋ ಅಲ್ಲ, ಸೆಕೆಂಡ್ ಎಕ್ಸಾಮ್ ಐತಿ.
ದಯವಿಟ್ಟು ಕ್ಷಮಿಸಿ.
ಅದನ್ನ ಬರೆಯಕ್ ಹೋಗ್ತೀವಿ. ಓಕೆ ಮಗ, ಹೆಂಗಾಯ್ತು ಎಕ್ಸಾಮ್? ಹೆಂಗಾಯ್ತು?
ಬ್ರೋ, ಬೆಂಕಿ.
ಹೆಂಗಿದೆ? ಕ್ವಶನ್ ಪೇಪರ್ ಹೆಂಗಿತ್ತು? ಈಸಿ ಇತ್ತಾ, ಟಫ್ ಇತ್ತಾ?
ಏ, ನಾವು ಓದೇ ಇಲ್ಲ ಅಂದ್ರೂ ಬರ್ದು ಬಂದನೆಲ್ಲ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಅಂದ್ರು ಬರ್ದು ಬಂದಿ ಅಂದ್ರೆ ಎಷ್ಟು ಈಸಿ ಕೊಟ್ಟಾರ ಅಂತ ಕ್ವಶನ್ ಪೇಪರ್.
ಅಂದ್ರೂ ಬರ್ದು ಬಂದನ. ಒಂದು ಒಂದು ಬಿಟ್ಟಿಲ್ಲನ, ಅಷ್ಟು ಬರ್ದು ಬಂದನೆ.
ಹಾ, ಸೂಪರ್.
ಆದ್ರೂ ಓದೇ ಇಲ್ಲ ಮತ್ ನಾ.
ಹೆಂಗ, ಏನಿದು ಪ್ರಭಾವ?
ಅದು ಜನರಲ್ ನಾಲೆಜ್.
ಹಾ ಹಾ ಹಾ.
ಟ್ಯಾಲೆಂಟ್ ಅಂತಾರಲ್ಲ, ಅದು ಹುಡ್ತಾನ ಬರ್ಬೇಕದ.
ಹಾ, ಹಂಗ ಜೀನ್ಸ್ ಒಳಗ ಐತೇನದ, ನಿಮ್ ಜೀನ್ಸ್ ಒಳಗ ಐತೇನಂತ.
ಟೆಕ್ನಾಲಜಿ ಇಲ್ಲ ಇಲ್ಲ, ಮೈಂಡ್ ಒಳಗಿರ್ತದ.
ಗಾಯ್ಸ್, ಫಸ್ಟ್ ಎಕ್ಸಾಮ್ ಮುಗೀತು. ಇವಾಗ ಎಲ್ಲ ಫ್ರೆಂಡ್ಸ್ ಹತ್ರ ನಿಂತ್ಕೊಂಡಿದ್ವಿ. ಈಗ ರೂಮಿಗೆ ಹೋಗ್ತೀವಿ. ನೆಕ್ಸ್ಟ್ ನಾಳೆ ಬಿಟ್ಟು ನಾಡಿದ್ದೆ ಸೆಕೆಂಡ್ ಎಕ್ಸಾಮ್ ಐತಿ. ಹೆಂಗತ್ ಮಗ ಎಕ್ಸಾಮ್?
ನಾಳೆ ಎಕ್ಸಾಮ್ ಶಬ್ದಮಣಿ ದರ್ಪಣಂ.
ಎಕ್ಸಾಮ್ ಹೆಂಗತ್ಲೆ?
ನಾಳೆ.
ನಿಮ್ದ ಕನ್ನಡ. ಗಾಯ್ಸ್, ರೂಮಿಗೆ ಹೋಗಿದ್ದೆ. ವಾಪಸ್ ನಮ್ಮ ಫ್ರೆಂಡ್ ಫೋನ್ ಮಾಡಿದ್ಲ. ಆಕಿದು ಛತ್ರಿ ಇತ್ತು, ಛತ್ರಿ ಕೊಡಕ್ ಬಂದೀನಿ. ಇಲ್ಲೇ ಅದಾಳ. ಛತ್ರಿ ಕೊಟ್ಟೆ ವಾಪಸ್ ರೂಮಿಗೆ ಹೋಗೋದು. ಇವತ್ತು ಬೆಳಗ್ಗಿಂದ ಊಟ ಮಾಡಿಲ್ಲ.
ಶೋ ಪಾಪ ಅಲ್ಲ.
ಎಕ್ಸಾಮ್ ಮುಗಿಸಿ ಈಗ ರೂಮಿಗೆ ಬಂದೆ. ಎಕ್ಸಾಮ್ ಮಾತ್ರ ಮಸ್ತ್ ಆಗೈತಿ, ಬೆಂಕಿ ಎಕ್ಸಾಮು ಚೆನ್ನಾಗಾಯ್ತು. ಹೀಗೆ ಇರಲಿ ನಿಮ್ಮ ಸಪೋರ್ಟ್. Thank you
ಅವನ್ ಬಾಯಿಗೋಸಿ ನೀರ್ ಬಿಡ್ರಲ್ಲ, ನೀಗಿರ್ಕೊಂಬಿಟ್ಟಾನು.
guys. Friends ಜೊತೆ ಏನೋ ತಿನ್ನೋಣಂತ ಬಂದ್ವಿ, ಬಂದು ಭಾಳ ಹೊತ್ತಾಯ್ತು. ಆಮೇಲೆ ಇವತ್ತು ನಮ್ಮ ಹುಡ್ಗಂದು ಇನ್ನೊಬ್ಬನ ಬರ್ತಡೇ ಇದೆ. ಇದು ನಮ್ಮ ಗ್ರೂಪಲ್ಲಿ ಒಂದು ಲಾಸ್ಟ್ ಬರ್ತಡೇ,
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅದಕ್ಕೋಸ್ಕರ ಕಾಯಕತ್ತೀನಿ. ಏನೋ ಕೇಕು ಆಮೇಲೆ ಎಲ್ಲ ಐಟಮ್ಸ್ ತರೋದಿದೆ, ಕಿರೀಟ, ಹಾರ ಅದೆಲ್ಲ ತರೋದೈತಿ. ಎಷ್ಟೊತ್ತನ ಆಯಿತು ಕಾಯ, ಇನ್ನೂ ಬರೋತಿಲ್ಲ. ಮಿನಿಮಮ್ ಅರ್ಧ ತಾಸು ಆತು ನಾನು ಕಾಯಕತ್ತು, ಇನ್ನೂ ಬರೋವಲ್ಲ. ಇವರು ಕೇಕ್ ತರಕ್ ನನ್ನ ಕರೆದು ಅವ್ರ ಬಸ್ಸಿಗೆ ಅಲ್ಲಲ್ಲಿ ನೀವು ಇವರು ಬಸ್ಸಿಗೆ ಬಂದು
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಗಾಯ್ಸ್ ಏನ್ ಗೊತ್ತಾ, ಇವ್ರು ಬಸ್ಸಿಗೆ ಬಂದು ನಾನು ನಡ್ಕೊಂಡ್ ಬರಕ್ ಹಚ್ಚಾರ ಅಲ್ಲಿಂದ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನಿಮ್ಮ ಏನು 1 ಕಿಲೋಮೀಟರ್ ನಡ್ಕೊಂಡ್ ಬಂದೀನಿ ಗಾಯ್ಸ್. ನನ್ನ ಮಕ್ಕಳು ಅಲ್ಲಿ ಒಂದ್ ತಾಸ್ ಕಾದಿ ನಾನು ನಿಮ್ ಸಲಮ್ಮ.
ಆರ್ ಸಿಟಿ ಮುಂದೆ ನಾನೇ ನೋಡಿ ಬಂದೆ. ನಾವು ಉಂಡಿಲ್ಲ, ಮಧ್ಯಾಹ್ನ ಉಂಡಲ್ಲ, ರಾತ್ರಿ ಉಣ್ಬೇಕಂತಂದು.
ಹಾ, ರಾತ್ರಿನೂ ಉಂಡಿಲ್ಲ, ರಾತ್ರಿ ರಾತ್ರಿ ಉಂಡಿ ನೀನು?
ಏನ್ ಯಾಕೆ ಉಂಡ ಬಿಟ್ಟು ಬರ್ಡೇ ಪಾರ್ಟಿ ಕೊಡ್ತಾನಂತ ಉಣಕ್ ಬಿಟ್ಟು
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಇಲ್ಲೇ ಹುಡುಗ.
ಬರ್ಡೇ ಐತೆ, ಯಾರು ಉಂಡ?
ಏಯ್
ನಾವು ಮಧ್ಯಾಹ್ನ ಸ್ವಲ್ಪ ಉಂಡ ನೋಡಪ್ಪ.
ಎದ್ರ ಸಂಬಂಧ?
ರಾತ್ರಿ ಬರ್ತೀಗ ಬಿರಿಯಾನಿ.
ಮಲಯಾಳ ನನ್ನ ಮಗನೇ.
ಗೈಸ್, ನಾವ್ ಇದೀವಿ ಹೆಬ್ಬಳ್ಳಿ ಬರ್ತಡೇ ಶಾಪ್ ಹತ್ರ. ನಮ್ಮ ಹುಡುಗನ್ ಬರ್ತಡೇಗೆ ಎಲ್ಲ ಏನೇನ್ ತೊಗೊಂಡಿವಿ. ಇವಾಗ ಕೇಕ್ ತೊಗೊಳಕ್ ಬಂದ್ವಿ. ಅವಾಗ ಬೇರೆ ಐಟಮ್ ತೊಗೊಂಡ್ವಿ, ಇವಾಗ ಕೇಕ್ ತೊಗೊಳಕ್ ಬಂದ್ವಿ. ಇವನು ನಾನು ಎರಡು ಟಿ ಶರ್ಟ್ ನಾವ ಇವು.
ಯಾಕೆ?
ರೆಡಿ ಆಯಿತು, ಈಗ ತೊಗೊಂಡು ಹೋಗೋದು. ಹಂಗೆ ವಡಾಪಾವ್ ತಿನ್ನಕ್ಕೆ ಬಂದ್ವಿ. ಕೇಕ್ ತೊಗೊಂಡು ಹೋಗ್ತಿದ್ವಿ, ವಡಾಪಾವ್ ತಿನ್ನೋಣ ಅಂತ ವಡಾಪಾವ್ ತಿನ್ನಕತ್ತೀವಿ.
ನನ್ನ ಕೇಕ್ ತಗೊಂಬರ್ಕ ಆಗ್ತಾ ಇರ್ಲಿಲ್ಲ. ಈ ಅಣ್ಣಗೆ ವಡಾಪಾವ್ ಕೊಡಿಸ್ತೀನಿ, ಕೇಕ್ ಹಿಡ್ಕೊಂಡ್ ಬರ್ತೀಯ ನಂದೆ. ಹ್ಞೂ ಅಂದ, ಒಪ್ಕೊಂಡ. ಅದಕ್ಕೆ ವಡಾಪಾವ್ ಕೊಡಿಸಿ ಕೇಕ್ ಕೊಟ್ಬಿಟ್ಟಿದ್ದೀನಿ ಅಣ್ಣಗೆ. ಈಗ ಎತ್ಕೊಂಡು ಹೋಗ್ತಾ ಇದ್ದಾನೆ. ಹೇಳು.
ಕೇಕ್ ನಾನೇ ಹಿಡ್ಕೊಂಡು ಹೋಗ್ಬೇಕಂತ.
ಅಣ್ಣಯ್ಯ.
ಬ್ರದರ್ ಬ್ರದರ್ ಅಂತ ಕುಯ್ಯೋದು, ಬ್ರದರ್ ಬ್ರದರ್ ಅಂತ ಕುಯ್ಯೋದು.
ಫ್ರೆಂಡ್ಸ್, ಬಾಯ್. ಇಲ್ಲಿವರೆಗೂ ಎಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ಥರ ಸಪೋರ್ಟ್ ಮಾಡಿರಿ. ಇವತ್ತಿನ ಲಾಗ್ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಿದ್ದೀನಿ. Okay friends, bye bye, thank you.